ಎಸ್ ಸ್ನೇಹಿತರೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಿದ್ದಾಗೇ ಅಮ್ಮನ ಮೆಸೇಜ್, ಬೆಳಗ್ಗೆ ವಿನೋದು ಕೂಡ ಮೆಸೇಜ್ ಬಂದಿತ್ತು. ಸೊ ಖುಷಿ ಆಯಿತು. ಆ್ಯಕ್ಚುಲಿ ನಿನ್ನೆ ಅಮ್ಮನೂ ಕೂಡ ವಾಯ್ಸ್ ಮೆಸೇಜಸ್ ಕಳಿಸಿದ್ರು, ನಾನು ಕೂಡ ವಾಯ್ಸ್ ಮೆಸೇಜ್ ಕಳಿಸಿದ್ದೆ. ಸುಮಾರು ಮಾತುಗಳು ನಾವು ಆಡಿದ್ವಿ ವಾಯ್ಸ್ ಮೆಸೇಜಸ್ಸಲ್ಲಿ. ನನಗೆ ಫಸ್ಟು ತುಂಬ ಪ್ರಚೋದನೆ ಆದಂಗೆ ಆಯಿತು. ನಾನು ಹೇಳಿದ್ದೆ ಅಲ್ವ, ನನ್ನ ವೀಡಿಯೋಸ್ನ ನೀವು ನೋಡಿರ್ಬೋದು, ಅಮ್ಮಂಗೂ ಕೂಡ ಹೇಳಿದ್ದೆ, ನಂಗೆ ಪ್ರಚೋದನೆ ಆಗೋ ರೀತಿ ಮಾತಾಡಬೇಡಿ. ಇಲ್ಲಿ ಏನು ಗೊತ್ತಾ ಸ್ನೇಹಿತರೆ, ಅಮ್ಮ ನನಗೆ ಪ್ರಚೋದನೆ ಮಾಡಬೇಕು ಅಂತ ಅವ್ರು ಮಾತಾಡಲ್ಲ, ಬಟ್ ನಾನು ಪೆಟ್ಟು ಬಿದ್ದು ಬಿದ್ದು ಏನಾಗುತ್ತೆ, ಸ್ವಲ್ಪ ಅವ್ರು ಏನಾದ್ರೂ ಮಾತಾಡಿದ್ರು ಕೂಡ, ಅಂದರೆ ನನಗೆ ಅವ್ರ ಮೇಲೆ ಪ್ರೀತಿ ಇಲ್ಲ ಅನ್ನೋ ರೀತಿ ನನಗೆ ಫೀಲ್ ಆಗೋ ರೀತಿ ಮಾತಾಡುತ್ತೆ. ಅದು ನನಗೇನಾಗುತ್ತೆ, ಪ್ರಚೋದನೆ ಶುರು. ಇಲ್ಲಿ ಅತಿಯಾದ ಪ್ರೀತಿ ನನಗೆ ತಾಯಿ ಮೇಲೆ ಹಾಗೆ ಮಾಡಿಸುತ್ತೆ. ಸೊ ಹಕ್ಕಿ ಓಡಾಡ್ತಾ ಇದೆ. ಹೀಗೆ ಮಾತುಗಳಾಡುವಾಗ ಅದು ಹೇಳ್ತೀನಿ ನಿಮಗೆ ಏನೇನು ನಮ್ಮದು ಕಾನ್ವರ್ಸೇಷನ್ ಆಯಿತು, ಜಸ್ಟ್ ಸಾರಾಂಶ ಹೇಳ್ತೀನಿ, ಎಲ್ಲವನ್ನೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಮ್ಮ ಹೇಳ್ತಾಯಿದ್ರು, ಒಂದು ಮಾತು ಹೇಳಿದರು, ಎಲ್ಲ ಸಾರಾಂಶ ನಿಮ್ಗೆ ಹೇಳೋದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ. ಏನು ಹೇಳಿದ್ರು ಅಂದರೆ, ನೀನು ಆ ರೀತಿ ಇರೋದು ನನಗಿಷ್ಟ ಆಗಲ್ಲ, ಹಣೆ ಎಲ್ಲ ಅಷ್ಟು ಕೂದಲು ಹಿಂದಕ್ಕೆ ಕಟ್ಕೊಂಡು, ಹಣೆ ಸುಮ್ಮನೆ ಖಾಲಿ ಬಿಟ್ಕೊಂಡು ಚೆನ್ನಾಗಿ ರೆಡಿ ಆಗ್ದಿರಾ, ನನಗಿಷ್ಟ ಆಗಲ್ಲ ಅಂದರು. ಸೊ ಅದಕ್ಕೆ ನಾನು ಇವತ್ತು ಚೆನ್ನಾಗಿ ರೆಡಿ ಆಗಿದ್ದೀನಿ. ಅಂದರೆ ನೋಡಿ, ಇದು ಅಮ್ಮ ಕೊಡಿಸಿರೋ ಡ್ರೆಸ್. ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂದರೆ ಏನೂ ರೆಡಿ ಆಗಿಲ್ಲ, ಜಸ್ಟ್ ನಾನು ಫ್ರೆಶಪ್ ಆಗಿ ಕಣ್ಕಪ್ಪನ್ನು ಹಚ್ಚಿದ್ದೀನಿ, ಒಂದೇ ಒಂದು ಕ್ರೀಮ್ ಹಚ್ಚಿದ್ದೀನಿ. ಅದು ಯಾವಾಗಲೂ ನಾನು ಹಚ್ತೀನಿ ಕಣ್ಕಪ್ಪು. ಸೊ ನೋಡೋಣ ಹೇಗೆ ಹೋಗುತ್ತೆ ಹಾಗೆ. ಬಟ್ ನಾವು ಹೀಗೆ ಇರ್ಬೇಕು ಹಾಗೆ ಇರಬೇಕಂತ ಅಂದರೆ ಕಷ್ಟ ಆಗುತ್ತೆ. ನಾವು ನೋಡೋಣ ಯಾವ ರೀತಿ ನಮ್ಮ ಒಂದು ಜೀವನದಲ್ಲಿ ಹೇಗೆ ನಡ್ಕೊಂಡು ಹೋಗುತ್ತೆ ದಾರಿ ನೋಡೋಣ. ಸೊ ಬಟ್ ನನಗೆ ಖುಷಿ ಇದೆ, ಆರಾಮಾಗಿದ್ದೀನಿ, ಅಮ್ಮ ಕೊಡಿಸಿರೋ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ನನ್ನಮ್ಮ ಹಾಗೆಯೇ, ನೀನು ಅದೇ ರೀತಿ ಇರಬೇಕು ಇದೇ ರೀತಿ ಇರಬೇಕಂತ ಯಾವತ್ತೂ ಫೋರ್ಸ್ ಮಾಡಿದವರಲ್ಲ. ಬಟ್ ನಾನು ಚೆನ್ನಾಗಿರಬೇಕು ಅಂತ ಬಯಸಿದವರು. ಅದು ಅನ್ಕಂಡೀಷ್ನಲ್ love ಅಂತ ಹೇಳ್ಬೋದು. ಸೊ ವಿನು ಕೂಡ ಇವತ್ತು ಬೆಳಗ್ಗೆ ಮೆಸೇಜ್ ಮಾಡಿದ್ದಾನೆ. ನಾನು ಇನ್ನೂ ತೆಗೆದು ನೋಡೋಕ್ಕಾಗಿಲ್ಲ, ಟೈಮ್ ಆಗಿಲ್ಲ, ಚೆಕ್ ಮಾಡ್ತೀನಿ. ಸೊ ಹಸಿವಾಗ್ತಾಯಿತ್ತು, ತಿಂಡಿ ತಿಂದು ಮತ್ತೆ ಮೆಸೇಜಸ್ ಚೆಕ್ ಮಾಡೋಣ ಅಂತ. ಈಗ ಅಮ್ಮಂದು ನೋಟಿಫಿಕೇಷನ್ ಬಂದಿದೆ, ಚೆಕ್ ಮಾಡಿಲ್ಲ ಇನ್ನು ನಾನು.
ಒಟ್ಟಿನಲ್ಲಿ ನಿನ್ನೆ ಮೆಸೇಜಸ್ ನೋಡಿ ಖುಷಿ ಆಯಿತು. ಅಟ್ಲೀಸ್ಟ್ ಇವಾಗಲಾದರೂ ಅಮ್ಮ ನನ್ನ ಒಂದು ಪ್ರೀತಿನ ಅರ್ಥ ಮಾಡ್ಕೊಂಡ್ರಲ್ವ ಅಂತ ಹೇಳಿ ಇನ್ನು ಮುಂದಕ್ಕೆ ಒಂದು ಶಾಂತ ರೀತಿಯಲ್ಲಿ ಹೋಗಬೇಕು ಅಂತ ಅಷ್ಟು ಹೇಳೋದಕ್ಕೆ ಬಯಸ್ತೀನಿ. ಎಸ್, ಹಕ್ಕಿ ಇದೆ, ತೋರಿಸ್ತೀನಿ. ಅಲ್ಲಿ ಮರದ ಮೇಲೆ ಕೂತ್ಬಿಡ್ತು, ಅದು ಹೋಯ್ತು ಅಲ್ಲಿ. ನನಗೆ ಈ ಹಕ್ಕಿಗಳಂದರೆ ತುಂಬ ಇಷ್ಟ, ನಮ್ಮ ಅಮ್ಮಂಗೂ ತುಂಬ ಇಷ್ಟ, ಎಲ್ರಿಗೂ ಇಷ್ಟ ಅಲ್ವಾ. ಆಗಲೇ ಬಂತು ಸುಮಾರು, ಹೋಯ್ತು ಇವಾಗ.